ವಿನಯ್, ಇವತ್ತೇನು ಸಮಾಚಾರ?
ಇವತ್ತು ಒಂದು ಸಮಾಚಾರ ಇದೆ ಜಗಪ್ಪ ಅವರೇ. ಏನು ಅಂದರೆ, ಮೊನ್ನೆ ಸಂಕ್ರಾಂತಿ ಆಯಿತು. ಏನು ಜನ ಜಾತ್ರೆ. ನಾನು ಏನಪ್ಪ ಇಷ್ಟೊಂದು ಜನ ನಿಂತಿದ್ದಾರೆ ನೋಡಿದ್ರೆ ಐವತ್ತು ರೂಪಾಯಿ ಕಬ್ಬನ್ನ ಕೊಡ್ತಾ ಇದ್ದಾರೆ. ಯಾರು ಕೊಡ್ತಾ ಇದ್ದಾರೆ? ಈ ಏರಿಯಾದ ಪ್ರತಿನಿಧಿ ಯಾರು ಕೊಡ್ತಾ ಇದ್ದಾರೆ ಅಂದರೆ ಏನು ಐವತ್ತು ರೂಪಾಯಿ ಕಬ್ಬಿಗೆ ನೂಕು ನುಗ್ಲು. ಈ ರೀತಿ ಏನು ಜನಗಳು ಏನು ಏನು ಭಿಕ್ಷೆ ಬೇಡ್ತಾ ಇದ್ದಾರೆ ಅನ್ನಿಸ್ಬಿಡ್ತು ನನಗೆ. ಯಾಕಂದ್ರೆ ಈ ದೇವಸ್ಥಾನದಲ್ಲಿ ಭಿಕ್ಷೆ ಬೇಡೋರ್ಗು ಈ ರೀತಿ ಹೋಗಿ ಕ್ಯೂಲ್ಲಿ ನಿಂತ್ಕೊಂಡು ಅದು ಏನು ದೇ ಯಾರೋ ಒಬ್ಬ ಹಣವಂತ ದಾನ ಮಾಡ್ತಾ ಇದ್ದಾನೆ, ಖಂಡಿತ ತೀರಾ ಬಡವ್ರಿಗೆ, ತೀರಾ ನಿರ್ಗತಿಕರಿಗೆ, ಹೊಟ್ಟೆ ಹಸಿರೋರಿಗೆ ಹೋಗ್ಲಿ. ಹೋದ ವರ್ಷ ಗಣೇಶನ ಮನೆ ಮನೆಗೆ ಗಣೇಶ ಬೇರೆ ಕೊಟ್ಟಿದ್ದಾರೆ. ಈಗ ಅವು ಆ ಗಣೇಶ ತಗೊಂಡಿರೋ ಮನೆಯಲ್ಲಿ ಮಕ್ಕಳು ಕಾಲೇಜಿಗೆ ಹೋಗ್ತಾ ಇದ್ದಾರೆ, ಒಳ್ಳೊಳ್ಳೆ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಅವರು ಮಿಡಲ್ ಕ್ಲಾಸ್ ಜನನೇ, ಯಾರು ದೊಡ್ಡ ವ್ಯಕ್ತಿಗಳಲ್ಲ. ಆ ನಿಜವಾಗ್ಲೂ ವರ್ಷ ವರ್ಷ ನಮಗೆ ಲಕ್ಷಾಂತರ ರೂಪಾಯಿ ಟ್ಯಾಕ್ಸ್ ದುಡ್ಡು ಕಲೆಕ್ಷನ್ ಆಗುತ್ತೆ. ನಾವು ಮತ ಚಲಾಯಿಸಿ ನಾವು ಕೇಳಬೇಕಾಗಿರೋ ಪ್ರಶ್ನೆನ ಕೇಳ್ದಿರಾ, ನಾವು ನಮಗೆ ಮೂಲಭೂತ ಸೌಕರ್ಯಗಳನ್ನ ಮಾಡ್ಕೊಂಡು ಮಾಡ್ಕೊಂಡಿಲ್ಲ ಅಂತ ನಾವು ಕೇಳ್ದಿರಾ, ನಾವು ಹೋಗಿ ಅವ್ರ ಹತ್ರನೇ ಭಿಕ್ಷೆ ಬೇಡೋ ರೀತಿ ಆಗೋಗ್ಬಿಟ್ಟಿದೆ ಪರಿಸ್ಥಿತಿ. ವರ್ಷ ವರ್ಷ ಅನುದಾನ ರಿಲೀಸ್ ಆಗುತ್ತೆ, ಆದರೆ ಟಾರ್ ಹಾಕೋದೇ ಐದು ವರ್ಷಕ್ಕೊಂದ್ಸತಿ, ನಿಮ್ಮ ಮೋರಿ ರೆಡಿ ಆಗೋದೇ ನಾಲ್ಕು ವರ್ಷಕ್ಕೊಂದ್ಸತಿ. ಈ ರೀತಿ ತುಂಬ ಸಮಸ್ಯೆಗಳಿದೆ. ಯಾರು ನಿಮ್ಮ ಆ ದುಡ್ಡಿಗೆ ಲೆಕ್ಕ ಕೊಡ್ತಾರೆ ಅಂಥ ಪ್ರತಿನಿಧಿನ ಆಯ್ಕೆ ಮಾಡಿ. ದಯವಿಟ್ಟು ಈ ರೀತಿ ನಿರ್ಗತಿಕರಾಗಬೇಡಿ, ಭಿಕ್ಷುಕರಾಗಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ ಚಲಾವಣೆ ಮಾಡುವಾಗ ವಿಚಾರಕ್ಕೆ ಮತ ಹಾಕಿ, ಅವ್ರು ಕೊಡುವಂಥ ಭಿಕ್ಷೆಗೆ ಮತ ಹಾಕಬೇಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.